Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಊರಿಂದ ಬಂದಮೇಲೆ ಜಾಸ್ತಿ ಬಟ್ಟೆಗಳಿದ್ದು ಒಗ್ದಿರಲಿಲ್ಲ, ಮನೇಲಿ ಒಂದು ಸ್ವಲ್ಪ ಇದ್ವು, ಅವನು ಎಲ್ಲ ಸೇರಿಸಿ ಬಟ್ಟೆ ಎಲ್ಲ ಕ್ಲೀನ್ ಮಾಡಿದೆ.
ಹಾಯ್ ಫ್ರೆಂಡ್ಸ್, ನಾನಿವಾಗ ಮನೆಯಲ್ಲಿ ನನ್ನ ಮನೆಯಲ್ಲಿ ನಾನು ಯಾವ ತಿಂಡಿ ಮಾಡ್ತೀನಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನು ಯಾವ ತಿಂಡಿ ಮಾಡ್ತಾಯಿದ್ದೀನಿ ಅಂದರೆ ಇವತ್ತು ಪಲಾವ್ ಮಾಡ್ತಾಯಿದ್ದೀನಿ. ಪಲಾವು ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ಮಗಳಿಗೆ ಪಲಾವ್ ಅಂದರೆ ತುಂಬ ಇಷ್ಟ, ಅದನ್ನೇ ಮಾಡ್ತೀನಿ. ಜಾಸ್ತಿ ಪಲಾವ್ ಮಾಡ್ತಾ ದಿನ ಮಾಡಿದ್ರು ಪಲಾವ್ ತಿಂತಾಳೆ, ದಿನ ಬಿರಿಯಾನಿ ಮಾಡಿದ್ರು ನನ್ನ ಮಗಳು ಬಿರಿಯಾನಿ ತಿಂತಾಳೆ, ಅಷ್ಟಿಷ್ಟ. ಇವಾಗ ನಾನು ಸ್ನಾನಕ್ಕೆ ಹೋಗಿ ಬರ್ತೀನಿ. ಸ್ನಾನ ಮುಗಿಸ್ಕೊಂಡು ಬಂದು ಪಲಾವ್ ತಿಂಡಿನ ನಾನು ಯಾವ ಥರ ನೀವು ಯಾವ ಥರ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಓಕೆ ನೆಕ್ಸ್ಟ್ ಸಿಗ್ತೀನಿ. ಓಕೆ ಬಾಯ್ ಫ್ರೆಂಡ್ಸ್. ನೀವು ವಿಡಿಯೋ ನೋಡ್ತೀರಾ, ದಯವಿಟ್ಟು ಲೈಕ್ ಕೊಡಿ. ಏನಕ್ಕೆ ಲೈಕ್ ಕೊಡ್ತಾ ಇಲ್ಲ? ಒಂದಿಷ್ಟು ಒನ್ ಕೆ ಟೂ ಕೆ ಸುಮಾರು ಕಡೆ ಒಂದು ವ್ಯೂ ಆಗಿರುತ್ತೆ ಒಂದು ತಕ್ಕ ಮಟ್ಟಿಗೆ. ನೋಡಿ ಕೂಡ ಲೈಕ್ ಕೊಡ್ದಂಗೆ ನೋಡಿ ನೋಡ್ತೀರಾ ಅಥವಾ ಪೂರ್ತಿ ನೋಡ್ತೀರಾ ಹೆಂಗೋ ಗೊತ್ತಿಲ್ಲ. ದಯವಿಟ್ಟು ದಯವಿಟ್ಟು ಲೈಕ್ ಕೊಟ್ಟು ನೋಡಿ. ಹಾಗೆ ತುಂಬ ಹೊಟ್ಟೆ ಹಸಿವು ಆಗ್ತಾ ಇದೆ, ಸ್ನಾನ ಆಗ್ತದೆ, ಹೊಟ್ಟೆ ಹಸಿವು ಸ್ಟಾರ್ಟ್. ನನಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ನನಗೆ ಈ ಇಯರಿಂಗ್ಸ್ ಅಂದರೆ ತುಂಬ ಇಷ್ಟ, ಜಾಸ್ತಿ ಇದನ್ನೇ ವೇರ್ ಮಾಡ್ತಾ ಇರ್ತೀನಿ. ಚೆನ್ನಾಗಿದೆಯಾ ಫ್ರೆಂಡ್ಸ್ ಇದು ಇಯರಿಂಗ್? ಚೆನ್ನಾಗಿ ಕಾಣುತ್ತಾ?
ಸ್ವಲ್ಪ ಬಟ್ಟೆ ಜಾಸ್ತಿ ಇದ್ದಿದ್ದರಿಂದ ನಾನು ಎಲ್ಲ ಬಟ್ಟೆ ಕಡೆಗೆ ಗಮನ ಕೊಟ್ಟೆ. ಯಾಕಂದರೆ ಎಂಟು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ನೀರು ನಿಲ್ಲಿಸ್ಬಿಡ್ತಾರೆ, ನೀರು ಬಿಟ್ಟಿರ್ತಾರೆ. ಬೆಳಗ್ಗೆ ಆರು ಗಂಟೆಗೆ ಬಿಟ್ಟಿದ್ದು ಅಷ್ಟೊತ್ತಿಗೆ ನಿಲ್ಲಿಸ್ಬಿಡ್ತಾರೆ. ಹಂಗಾಗಿ ಹೊರಗಡೆ ಕೆಲಸ ಬೇಗ ಮುಗಿಸ್ಕೊಂಡ್ರೆ ಆಮೇಲೆ ನಿಧಾನಕ್ಕೆ ತಿಂಡಿ ಏನಾದರೂ ಮಾಡ್ಕೋಬೋದು, ಅಡುಗೆ ಏನಾದರೂ ಮಾಡ್ಕೋಬೋದು ಅಂತೇಳಿ ಬೆಳಗ್ಗೆ ಟೀ ಕಾಫಿ ಏನಾದರೂ ಕುಡಿದ್ಬಿಟ್ಟು ಫಸ್ಟ್ ಬಟ್ಟೆಗಳು ಜಾಸ್ತಿ ಇದ್ವು, ಇನ್ನೂ ಇದ್ದಾವೆ. ಫಸ್ಟು ಇಲ್ಲಿ ಬಿಟ್ಟಿದ್ದ ಮನೆಯಲ್ಲೇ ಸ್ವಲ್ಪ ಇದ್ದವು ಇದ್ವು, ಅವನ್ನೆಲ್ಲ ತೊಳೆದಾಕ್ದೆ ಇವತ್ತು ಮಾತ್ರ. ನಾಳೆಗೆ ಮತ್ತೆ ತಿರ್ಗಾ ಇನ್ನಷ್ಟು ಇದ್ದಾವೆ, ಆ ಊರಿಗೆ ಹಾಕ್ಕೊಂಡೋಗಿದ್ದವು ಒಳ್ಳೊಳ್ಳೆವು ವೈಟ್ ಕಲರ್ನವು ಸ್ವಲ್ಪ ಚೆನ್ನಾಗಿರೋವು ಅಥವಾ ಮಿಣಿ ಮಿಣಿ ಅನ್ನೋ ಅಂಥವು ಏನಿದಾವೆ ನಕ್ಕಿ ಆ ಥರದವೆಲ್ಲನ ನಾಳೆ ವಾಶ್ ಮಾಡಬೇಕು. ಒಂದು ಅರ್ಧ ಮಟ್ಟಿಗೆ ಮಾತ್ರ ಬಟ್ಟೆ ಒಗ್ದಿದ್ದೀನಿ. ಹಂಗೆ ಇನ್ನೊಂದು ಇಲ್ಲಿ ನೀರು ಬರುವಾಗ ಮಾತ್ರ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡ್ರೆ ಮನೆಗಳ್ದು ತೊಳೆಯೋದು, ಏನಾದರೂ ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು ಅಥವಾ ಮನೆ ನೆಲ ಕ ಏನಿದೆಯೋ ಆ ಹೊರ್ಗಡೆ ಕೆಲಸ ಏನಿದೆಯೋ ಅನ್ನೋದಾರು ತಿಂಡಿ ಬಿಟ್ಟು ಅಡುಗೆ ಮಾಡೋದು ಬಿಟ್ಟು ಅದೆಲ್ಲ ಮುಗಿಸ್ಕೊಂಡ್ರೆ ನೀರಿನ ಒಂದು ಕೆಲಸ ಏನಿರುತ್ತೋ ನೀರಿನ ಅಗತ್ಯ ಇರೋಂಥ ಕೆಲಸ ನೀರು ನಿಲ್ಲೋದ್ರೊಳಗೆ ಮುಗಿಸ್ಕೊಂಡ್ರೆ ನಾನು ಯಾವತ್ತೂ ಅಷ್ಟೇನೆ ಹತ್ತು ಗಂಟೆ ಹನ್ನೊಂದು ಗಂಟೆ ಮೇಲೇ ಆಗೋಗುತ್ತೆ ಎಲ್ಲ ಕೆಲಸ ಮಾಡ್ಕೊಳ್ಳೋದು. ಇನ್ನೊಂದು ಮನೆ ಎಲ್ಲ ಸೋರೋದ್ರಿಂದ ಧೂಳು ದುಮ್ಮಿ ಅದೆಲ್ಲ ಕ್ಲೀನ್ ಮಾಡೋದೇ ಆಗೋಗುತ್ತೆ. ಅದಕ್ಕೆ ಸ್ನಾನ ಎಲ್ಲ ಅದು ಧೂಳೆ ಮತ್ತು ಡಸ್ಟೆಲ್ಲ ಮೇಲೆ ಬಿದ್ದಿರುತ್ತೆ. ಹಂಗಾಗಿ ಬರೋ ನೀರಲ್ಲೇ ನಾವಿನ್ನೇ ನೀರು ಕಾಯ್ಸೋಕೆ ಹೋಗಲ್ಲ ಏನಿಲ್ಲ. ಇಲ್ಲಿ ತುಂಬ ವಾತಾವರಣ ಒಂಥರ ಸಮ್ಮರ್ ಇದ್ದಂಗೆ ಇರುತ್ತೆ ಯಾವಾಗ್ಲೂ. ಮಳೆಗಾಲದಲ್ಲೂ ಬೆವೀತಾ ಇರ್ತೀವಿ, ಸೆಕೆಗಾಲದಲ್ಲೂ ಬೆವೀತಾ ಇರ್ತೀವಿ ವಿಪರೀತ. ಚಳಿಗಾಲದಲ್ಲೂ ನಮಗಂಥ ಚಳಿ ಅನಿಸಲ್ಲ, ಯಾಕಂದರೆ ಅಂಥ ಸಮ್ಮರ್ ಥರ ಆ ಥರ ಒಂಥರ ಹೀಟ್ ವಾತಾವರಣ ಈ ಕಡೆ ತುಮಕೂರು ಸೈಡು. ಹಂಗಾಗಿ ನಾವು ಯಾವಾಗಲೂ ಬೆವೀತಾ ಇರ್ತೀವಿ ಜಾಸ್ತಿ. ಹಂಗಾಗಿ ತಣ್ಣೀರು ಬರೋ ನೀರಲ್ಲೇ ಸ್ನಾನ ಮಾಡ್ಕೊಂಬಿಡ್ತೀವಿ, ನೀರು ಕಾಯಿಸ್ಲೇಬೇಕು ಅನ್ನೋಂಥ ಅಗತ್ಯ ಏನಿಲ್ಲ. ಹಂಗಾಗಿ ಅದೊಂದು ರುಟೀನ್ ಆಗೋಗ್ಬಿಟ್ಟಿದೆ ನಮಗೆ.
ಎಲ್ಲ ಕೆಲಸ ಎಲ್ಲ ಮುಗ್ದಾದ್ಮೇಲೆ ಹತ್ತು ಗಂಟೆ ಮೇಲೇ ನೀರು ಗೀರು ಪಾತ್ರೆ ಎಲ್ಲ ತೊಳೆದಿದ್ದು ಸ್ನಾನ ಗೀನ ಎಲ್ಲ ಮುಗಿಸಿದ್ದಾದ್ಮೇಲೆ ಹತ್ತು ಗಂಟೆ ಮೇಲೇ ನಾವು ಯಾವಾಗಲೂ ತಿಂಡಿ ಸ್ಟಾರ್ಟ್ ಮಾಡೋದು. ಇವತ್ತೊಂದು ಸ್ವಲ್ಪ ಜಾಸ್ತಿ ಲೇಟ್ ಆಯಿತು, ಏನಂತಂದರೆ ಬಟ್ಟೆಗಳಿದ್ವಲ್ವ, ಹಂಗಾಗಿ ಸ್ವಲ್ಪ ಜಾಸ್ತಿ ಲೇಟ್ ಆಯಿತು. ನಾನಿವಾಗ ಶುಂಠಿ ಬೆಳ್ಳುಳ್ಳಿ ಮತ್ತು ಅದನ್ನೆಲ್ಲ ಜಜ್ಜಿ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ನನ್ನ ಮಗಳಿಗೆ ಪಲಾವ್ ಅಂದರೆ ತುಂಬ ಇಷ್ಟ. ನಾನು ಮಾಡ್ತಿರೋದು ತಿಂಡಿ ಪಲಾವು ಬಂದು. ಅವಳಿಗೆ ಪಲಾವ್ ಅಂದರೆ ಡೈಲಿ ಮಾಡಿದ್ರು ನನ್ನ ಮಗಳು ತಿಂತಾಳೆ. ಹಾಗಾಗಿ ಇನ್ನೊಂದು ಹಾಗೂ ಇದು ಕುಟಾಣಿ ಅಂತಾರಲ್ವ, ಆ ಕುಟಾಣಿನ ನಾನು ಎಷ್ಟು ಮಿಸ್ ಮಾ ಇದರಲ್ಲಿ ತೊಗೊಂಡು ಬಂದೆ ಅಂತಂದರೆ ತುಂಬ ವೆಯ್ಟ್ ಇದೆ. ಹೋಗಿ ಆ ಥರ ಪಟ್ಬಿಟ್ಟು ಹೋಗ್ಬಿಟ್ಟು ಒಂದು ಸ್ಟೀಲ್ ಅಂಗಡೀಲಿ ತೊಗೊಂಬಂದೆ. ಒಂದು ಇನ್ನೂರೈವತ್ತು ಮುನ್ನೂರು ಮೇಲೇ ಆಯಿತು ಹೆಂಗದು, ತುಂಬ ವೆಯ್ಟ್ ಇದೆ. ನಿಧಾನಕ್ಕೆ ಸ್ವಲ್ಪ ವೆಯ್ಟ್ ಮಾಡಿದ್ದಿದ್ರೆ ಇವಾಗ ಮೊನ್ನೆ ದಿನ ಒಂದು ಬಿಗ್ ಬಜಾರ್ಗೆ ಹೋಗಿದ್ದೆ ನಾನು. ನನ್ನ ಮಗಳಿಗೆ ಕಾಲೇಜಿಗೆ ಸೇರಿಸ್ಬೇಕು ಅಂತೇಳಿ ಅದ್ರ ಡೊನೇಷನ್ ಎಷ್ಟಾಗುತ್ತೆ, ಅದ್ರ ಬಗ್ಗೆ ಏನು ಎತ್ತ, ಕಾಲೇಜ್ ಹೆಂಗಿದೆ ಅಂತ ನೋಡ್ಕೊಂಬರುವಾಗ ಅಂದವೇ ಒಂದು ಮಾಲ್ ಸಿಕ್ತು. ನಂಗೆ ಗೊತ್ತಿರಲಿಲ್ಲ ಆ ಮಾಲ್ ಇರೋದು. ನಾನು ಇವಾಗ ಪಾತ್ರೆಗೆ ನಾನು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ ನಾನು ತಿಂಡಿನ, ಹಂಗಾಗಿ ಎಣ್ಣೆ ಹಾಕಿದ್ದೀನಿ. ಸಾರಿ, ಆ ಮಾಹಿತಿ ನೆಕ್ಸ್ಟ್ ಕೊಡ್ತೀನಿ ಆಯಿತಾ, ಇವಾಗ ಇದ್ರದ್ದು ಕಂಟಿನ್ಯೂ ಮಾಡ್ತೀನಿ.
ಹೇಳೋವರೆಗೂ ವಿಡಿಯೋ ಇರಬೇಕಲ್ಲ ಇದೆಲ್ಲ ನಾನು.
ಏನು ಅಂತಂದರೆ ನಾನು ಇವಾಗ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಪಲಾವ್ ಎಲೆ ಇರಲಿಲ್ಲ, ಚಕ್ಕೆ ಲವಂಗ ಅಷ್ಟೇ ಹಾಕ್ತೀನಿ. ಚಕ್ಕೆ ಲವಂಗ ಹಾಕಿಬಿಟ್ಟು ಪಲಾವ್ ಎಲೆ ಇದ್ದರೆ ಹಾಕ್ತೀನಿ, ಇಲ್ಲದಿದ್ದರೆ ಹಾಕಲೇಬೇಕು ಅಂತ ನಾನೇನು ರೂಲ್ಸ್ ಮಾಡ್ಕೊಂಡು ಹಾಕೋಕ್ಕೆ ಹೋಗಲ್ಲ. ನನಗೇನು ಅದು ಅಷ್ಟು ಪರ್ಟಿಕ್ಯುಲರಾಗಿ ಇಂಪಾರ್ಟೆಂಟಾಗಿ ಬೇಕು ಅಂತ ಏನಿಲ್ಲ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿರ್ತಿ ಇಟ್ಟಿರ್ತೀನಲ್ವ, ಅದನ್ನು ನೆಕ್ಸ್ಟ್ ಅದನ್ನು ಹಾಕ್ಬಿಟ್ಟು ಹಸ್ರುಕಾಯಿ ಹಾಕ್ತೀನಿ. ಹಸ್ರುಕಾಯಿ ಹಾಕ್ಬಿಟ್ಟು ಸ್ವಲ್ಪ ಹಿಂಗೆ ಬಾಡಿಸಿ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ದೆ, ಸ್ವಲ್ಪ ತೆಗ್ದೆ ನಾನು.
ನೋಡಲ್ಲಿ ಯಾವಾಗ ಬಿರಿಯಾನಿ ಬರ್ತದೆ ಅನ್ನ
ಯಾವುದೋ ಬೇಜಾರದಲ್ಲಿ ಯಾವುದೋ ಟೆನ್ಷನಲ್ಲಿ ಲೇಟಾಗಿತ್ತು ಅಂತೇಳಿ ಯಾವುದೋ ಟೆನ್ಷನಲ್ಲಿ ಜಾಸ್ತಿ ಹಾಕಿದ್ದೆ, ಸ್ವಲ್ಪ ತೆಗ್ದೆ.
ಮನೆ ಮಾಡ್ರೆ ನೋಡಿ ಹತ್ತು ರೂಪಾಯಿ ಮನೆ ಎಷ್ಟು ನೀಟಾಗಿ ಗೊತ್ತೇ.
ಹಸ್ರುಗಾಯಿ ಹಾಕಿದ್ದು ಸ್ವಲ್ಪ ಬಾಡಿಸಿದ್ದಾದಮೇಲೆ ನಾನು ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ಫಸ್ಟ್, ಆಮೇಲೆ ನೆಕ್ಸ್ಟ್ ಹಸ್ರುಗಾಯಿ ಹಾಕ್ತೀನಿ. ಅದನ್ನು ಸ್ವಲ್ಪ ಬಾಡಿಸಿದ್ದಾದಮೇಲೆ ಎಲ್ಲ ವೆಜಿಟೇಬಲ್ಸ್ ಇದಾವಲ್ಲ ಎಲ್ಲ ಒಂದೇ ಸಲ ಒಮ್ಮೆಲೆ ಹಾಕಿ ಉಪ್ಪು ಹಾಕ್ತೀನಿ ನಾನು. ನಾವು ಯಾವತ್ತಾಗಲಿ ತಿಂಡಿ ಅಡುಗೆ ಏನೇ ಮಾಡುವಾಗ ಟೊಮೊಟೊ ಹಾಕಿದ ತಕ್ಷಣ ಇಮಿಡಿಯೇಟ್ಲಿ ಅದ್ರ ಮೇಲೆ ನಾವು ಉಪ್ಪು ಹಾಕಿದ ತಕ್ಷಣ ಒಂಥರ ಒಂಥರ ಚೆನ್ನಾಗಿ ಒಂಥರ ಮೆತುವಾಗ್ಬಿಡುತ್ತೆ, ಸ್ಮ್ಯಾಶ್ ಆದಂಗೆ ಒಂಥರ. ನಾವು ಏನು ಮಿಕ್ಸಿಯಲ್ಲಿ ಹಾಕಿ ಗುರ್ರನ್ಸ್ತಿರ್ತೀವಲ್ಲ, ಎಲ್ಲ ಮಿಕ್ಸಿಯಲ್ಲಿ ಹಾಕ್ಬಿಟ್ರೆ ಯಾವ ಥರ ನುಣ್ಣಗಾಗ್ಬಿಡುತ್ತೆ, ಆ ಥರ ನಾವು ಟೊಮೊಟೊ ಹಾಕಿದ ತಕ್ಷಣ ಇಮಿಡಿಯೇಟ್ಲಾಗಿ ನಾವು ಉಪ್ಪು ಹಾಕಿ ಬ ಇದು ಮಾಡಿದರೆ ಎಲ್ಲ ತರಕಾರಿಗಳಿಗೂ ಟೊಮೊಟೊಗಳಿಗೆಲ್ಲ ಚೆನ್ನಾಗಿ ಬೇಯೋದಕ್ಕೆ ಮತ್ತು ಮೆತು ಆಗೋದಕ್ಕೆ ಚೆನ್ನಾಗಿ ಅನುಕೂಲ ಆಗುತ್ತೆ, ಬೇಗ ಸ್ಮ್ಯಾಶ್ ಆಗ್ತವೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಬೇಯೋದಕ್ಕೆ ಬಿಡಬೇಕು ಒಂದು ಐದು ನಿಮಿಷ. ಚೆನ್ನಾಗಿ ಅದೆಲ್ಲ ಹೊಂದ್ಕೊಳ್ಳೋವರೆಗೂ ಒಂದು ಐದು ನಿಮಿಷ ಕುದ್ ಚೆನ್ನಾಗಿ ಬೇಯಿಸ್ಬೇಕು.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಮಳೆ ಬಂದು ಯಾವ ಥರ ಎಲ್ಲ ಗಲೀಜಾಗಿದೆ. ನೆನ್ನೆನ ಒರೆಸಿದ್ದೀನಿ, ನೆನ್ನೆಲ್ಲ ದಿನ ಎಲ್ಲ ಕೆಲಸ ಮಾಡಿ ನಿನ್ನೆ ಒಂದು ದಿನ ಫುಲ್ಲು ಒರೆಸಿ ನೆಲ ಎಲ್ಲ. ತಿರ್ಗಾ ಒಂದೆರಡು ಹನಿ ಬಿತ್ ಬಂತು ಮಳೆ, ತಿರ್ಗಾ ಇದೆ ಗೋಳು. ನಂಗಂತೂ ಸಾಕಾಗೋಗೈತೆ, ಕುತ್ಕೊಂಡು ಅಳಂಗಾಗ್ಬಿಟ್ಟಿದೆ. ಏನಪ್ಪ ಭಗವಂತ, ಈ ಮನೆ ಬಿದ್ದೋಗೋದಕ್ಕೂ ಆ ಈ ಮ ಒರ್ಸಿ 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 ಸಾಕಾಗೋಗ್ಬಿಟ್ಟಿದೆ. ಬಚ್ಚಲ್ ಮನೆ ಆಗೋಗೈತೆ ನನ್ನ ಮನೆ ಅಂತೂ, ಯಾರಿಗೆ ಹೇಳೋಣ ಗೋಳು.
ಇನ್ನೊಂದು ಏನು ಗೊತ್ತಾ, ಈ ಮನೆಗೆ ಎಷ್ಟು ಒರೆಸ್ತೀನಿ ಗೊತ್ತಾ ನಾನು, ಬಾಕ್ಸ್ಗಳೆಲ್ಲ ತಗೊಂಡೋಗ್ಬಿಟ್ಟು ಮೂರು ತಿಂಗಳಿಗೂ ಒಂದು ಒಂದೂವರೆ ತಿಂಗಳಿಗೆಲ್ಲ ತಗೊಂಡೋಗಿ ಬಾಕ್ಸ್ಗಳು ಇವೆಲ್ಲ ನೋಡ್ರಿ ನೀವು ಒಂಚೂರು ತೋರಿಸು ನೋಡಿ ಎಷ್ಟಿದೆ ಡಸ್ಟು ಅಂತ. ಇದೆಲ್ಲ ಎಷ್ಟು ನೀಟಾಗಿ ತೊಳೆದಿರ್ತೀನಿ, ಹೊರಗಡೆಯಿಂದ ಧೂಳು ಅದು ಇದು ಗಬ್ಬು ಬಂದು ಹೆಂಗೆ ಕುತ್ಕೊಳ್ಳುತ್ತೆ ಅಂತಂದರೆ ಈ ಬಾಕ್ಸ್ ಮೇಲೆಲ್ಲ ನೋಡ್ರಿ ನೀವು ನೋಡಿ. ಹ್ಞೂ ಥರ ಎಣ್ಣೆ ಜಿಡ್ಡು ಎಲ್ಲ ನೋಡ್ರಿ, ಎಷ್ಟು ತಿಕ್ಕಿದ್ರು ಕೂಡ ಈ ಮನೆ ಮೇಲಿಂದ ಬಿದ್ದರೆ ಮಣ್ಣಿದು ಮನೆ ಮೇಲಿಂದ ಬೀಳುತ್ತಲ್ಲ ಮಳೆ ಹನಿ ಸೋರಿ ಈ ಥರ ಆಗಿರೋದು. ಎಷ್ಟು ತಿಕ್ಕಿ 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 ನಂದಂತೂ ಜನ್ಮ ಯಾಕೂ ಬೇಡ ಹಂಗಾಗೋಗ್ಬಿಟ್ಟೈತೆ. ಅಯ್ಯಪ್ಪ, ಎಂಥ ಮನೆ ಕಟ್ಕೊಟ್ಟವ್ರ ಪುಣ್ಯಾತ್ಮರು. ಅಯ್ಯಪ್ಪ, ಮನೇನ ಯಾವ ಪಾಟಿ ಕಟ್ಟಿದ್ದಾರೋ, ಮನೆ ಕಟ್ಟಬೇಕು ಅಂತ ಕಟ್ಟಿದ್ರೆ ಬಿದ್ದೋಗ್ಬೇಕು ಅಂತ ಕಟ್ಟಾರೋ ಗೊತ್ತಿಲ್ಲ ಈ ಮನೇನ. ಕುತ್ಕೊಂಡು ಅಳಂಗಾಗುತ್ತೆ ಹಂಗೆ. ಇದಕ್ಕೆ ಖಾರದ ಪುಡಿ, ಇದಕ್ಕೆ ಇನ್ನೊಂದು ಪಲಾವ್ಗೆ ಖಾರದ ಪುಡಿ ಹಾಕ್ಬಾರ್ದು, ಚೆನ್ನಾಗಿರಲ್ಲ. ಯಾಕೆ ಗೊತ್ತಾ, ಒಂಥರ ಟೇಸ್ಟೇ ಕೆಟ್ಟೋಗ್ಬಿಡುತ್ತೆ ಖಾರದ ಪುಡಿ ಹಾಕ್ಬಿಟ್ರೆ ಪಲಾವ್.
ಇವಾಗ ನಾನು ಇದು ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ನನಗೇನಕ್ಕೆ ಅಷ್ಟೊಂದು ತೊಗೊಂಡಿದ್ದೀನಿ ಅಂತಂದರೆ, ಎರಡು ಲೋಟ ಅಕ್ಕಿಗೆ ನಾನು ಎಷ್ಟು ನೀರು ಹಾಕ್ತೀನಿ ಅಂತಂದರೆ, ಅದು ನಾವು ಉದುದ್ರಿಗೆ ಬೇಕು ನನ್ನ ಮಗಳಿಗೆ.
ನಾನು ಬೆಳಿಗ್ಗೆಗೂ ಸಾಯಂಕಾಲಕ್ಕೂ ಸೇರಿಸಿ ಮಾಡ್ತಾ ಇದ್ದೀನಿ. ನನಗೆ ಅಡುಗೆ ಮಾಡೋಷ್ಟು ಇದಿಲ್ಲ ಈ ಮನೆ ಸೋರೋದಕ್ಕೆ.
ಹಂಗಾಗಿ
ಬೆಳಿಗ್ಗೆಗೂ ಸಾಯ ಸಾಯಂಕಾಲಕ್ಕೂ ಸೇರಿಸಿ ಮಾಡ್ತಾ ಇದ್ದೀನಿ. ಮತ್ತು ತಿರ್ಗಾ ಸಾಯಂಕಾಲಕ್ಕೂ ಒಂದು ಸಾರೇ ಮಾಡ್ಕೊಬಿಟ್ಟು ಬಂದು ಸ್ವಲ್ಪ ಮಳೆ ಬಂದ್ಬಿಡ್ತು ಅಂದರೆ ನಿಂತೋಗ್ಬಿಡುತ್ತೆ ಮಳೆ.
ಎರಡೂವರೆ ಎರಡೂವರೆ ಎರಡು ಮುಕ್ಕಾಲು ಲೋಟ ನೀರು ಇಡ್ತೀನಿ. ಅದರಲ್ಲೇ ನಾನು ಅಳ್ಕೊಳೋದಲ್ಲಿ ಅಳ್ಕೊಳೋದಕ್ಕೆ ಬಿಡ್ತೀನಿ.
ಈಗ ಅಡುಗೆ ಮನೆಗೆ ಬರೋಕ್ಕಾಗಲ್ಲ, ಹಂಗೆ ಚಳಿ ಬೇರೆ.
ಹಂಗಾಗಿ ಮೆತ್ತಗಾಗಲ್ಲ, ಚೆನ್ನಾಗಾಗುತ್ತೆ ಅನ್ನ.
ಈ ಅಡುಗೆ ಮಾಡ್ಸೋಕ್ಕಾಗಲ್ಲ ನನ್ನ ಕೈಲಾಗಲ್ಲ.
ಉದುದ್ರಿಗೆ ಬೇಕು ಅಂತೇಳಿ ಮಾಡ್ತಾಯಿರೋದು. ಕೆಲವರು ಜಾಸ್ತಿ ಹೆದರ್ಕೊಂತಾರೆ, ಕುಕ್ಕರಲ್ಲಿ ಮಾಡಿದ್ರೆ ಮೆತ್ತಗಾಗ್ಬಿಡುತ್ತೆ, ತರಕಾರಿ ಬೇಲ ಅಥವಾ ಅನ್ನ ಮೆತ್ತಗಾಗ್ಬಿಡುತ್ತೆ ಅಂಥೇಳಿ.
ನಮ್ಮ ಅಣ್ಣ
ನೀರು ಎಷ್ಟು ಹಾಕ್ತೆ?
ಜೋರಾಗಿ ಕೇಳ ಕೇಳೋದು ಕೇಳಿದ್ಯಾ?
ನೀರು ಎಷ್ಟು ಹಾಕ್ತೆ?
ನೀರು ನಾನು ಕರೆಕ್ಟಾಗಿ ಎರಡು ಲೋಟ ಇಟ್ಟಿದ್ದೆ ಅಕ್ಕಿ. ಎರಡು ಲೋಟಕ್ಕೆ ನಾನು ಈ ಲೋಟದಾಗ ಇದ್ರ ಮೆಜರ್ಮೆಂಟ್ ಅದೇ ಅಕ್ಕಿ, ಇದರಲ್ಲಿ ಎರಡು ಲೋಟ ಇಟ್ಟಿದ್ದೆ ಅಕ್ಕಿ. ಇದರಲ್ಲಿ ನಾನಿವಾಗ ನಾಲ್ಕು ಲೋಟ ನೀರು ಹಾಕಬೇಕಾಗಿತ್ತು ಮಾಮೂಲಿ ಬರೀ ಅನ್ನ ಮಾಡೋದಕ್ಕೆ. ನಾನು ಎಷ್ಟು ಹಾಕಿದ್ದೆ ಅಂದರೆ ಎರಡು ಮುಕ್ಕಾಲು ಹಾಕಿದ್ದೀನಿ, ಜಾಸ್ತಿ ಹಾಕಿ. ನನ್ನ ನನ್ನ ಮಗಳಿಗೆ ಉದುದ್ರು ಅನ್ನ ಅಂದರೆ ಭಾಳ ಇಷ್ಟ ಅವಳಿಗೆ. ಅವಳು ಮೆತ್ತಗಿದ್ರೆ ಒಂದು ಸ್ವಲ್ಪ ಮೆತ್ತಗೆ ಮಾಡ್ಬಿಡಮ್ಮ ಅಂತಾಳೆ. ಹಂಗಾಗಿ ಉದುದ್ರು ಮಾಡಬೇಕು ಅಂತ ಹೇಳ್ಬಿಟ್ಟು ಇದರಲ್ಲಿ ಈ ಲೋಟದಲ್ಲಿ ಎರಡು ಲೋಟ ಅಕ್ಕಿ ಇಟ್ಟಿದ್ದೆ. ಇದೇ ಲೋಟದಾಗ ಎರಡು ಮುಕ್ಕಾಲು ಇಟ್ಟಿದ್ದೀನಿ. ಜಾಸ್ತಿ ಉದುದ್ರು ಬೇಕು ಅಂತ ಇಷ್ಟಪಡ್ತಾಳೆ ಅಂತೇಳಿ ಜಾಸ್ತಿ ಉದುದ್ರಿಗಿಲ್ಲ ಅಂತ ಈ ಲೋಟದಾಗೆ ನಾನು ಎರಡು ಮುಕ್ಕಾಲು ಲೋಟ ನೀರಿಟ್ಟಿದ್ದೀನಿ.
ಹ್ಞೂ.
ಈಗ ಲಿಡ್ ಕ್ಲೋಸ್ ಮಾಡ್ತೀನಿ.
ಎಷ್ಟು ವಿಸಿಲ್ ಕೂಗಬೇಕು?
ಜೋರು ಕೇಳು, ಎಷ್ಟು ವಿಸಲಮ್ಮ ಅನ್ನ.
ಎಷ್ಟು ವಿಸಿಲ್ ಕೂಗಬೇಕಮ್ಮ?
ಇನ್ನು ಒಂದು ವಿಷಲ್ ಕೂಗ್ಬಿಟ್ರೆ ಸಾಕು. ಒಂದು ವಿಷಲ್ ಕೂಗ್ಬಿಟ್ಟು ಅದು ಹಂಗೇನೆ ನಾನು ಬಾಯಿ ತೆಗಿಯಲ್ಲ, ಫುಲ್ಲು ಗಾಳಿ ಅದರೊಳಗೆ ಹಿಂಗೆ ಹೋಗ್ಬಿಡ್ಬೇಕು. ಗಾಳಿ ಫುಲ್ ಹೋಗೋವರೆಗೂ ನಾನು ಬಾಯಿ ತೆಗಿಯಲ್ಲ. ಒಂದು ವಿಷಲ್ ಕೂಗಿ ಆಫ್ ಮಾಡಿಬಿಡ್ತೀನಿ, ಅದು ಚೆನ್ನಾಗಿ ಇದಾಗುತ್ತೆ. ಒಂದೂವರೆ ಅಥವಾ ಎರಡು ಕೂಗಂದ್ರೆ ತಳ ಸೀದ್ಬಿಡುತ್ತೆ, ಅದಕ್ಕೆ ನಾನು ಅಷ್ಟೊಂದು ಕೂಗ್ಸಲ್ಲ. ಒಂದು ವಿಷಲ್ ಅಷ್ಟೇ ಸಾಕು, ಆಗುತ್ತೆ.
ಮೈಗೆ ಹತ್ರ ಇಟ್ಕೊಳ್ತೀನಿ.
ನಾನು ಕುಟಾಣಿ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ, ಕುಟಾಣಿ ಅಂತಂದರೆ ಅಲ್ಲಿ ಚೀಪಾಗಿ ಸಿಗುತ್ತೆ. ನಾನು ಮಿಸ್ಸಾಗಿ ತೊಗೊಂಬಿಟ್ಟೆ ಜಾಸ್ತಿ ರೇಟ್ ಕೊಟ್ಟು.
ಫ್ರೆಂಡ್ಸ್ ಏನು ಗೊತ್ತಾ, ಇವಾಗ ಟೈಮ್ ಬಂದು ಎಷ್ಟು ಗೊತ್ತಾ ನಿಮಗೆ ರಿಯಾಲಿಟಿ ತೋರಿಸ್ತೀನಿ ನೋಡಿ. ಟೈಮ್ ಬಂದು ಕರೆಕ್ಟಾಗೆ ಹನ್ನೆರಡು ಗಂಟೆ ಐದು ನಿಮಿಷ ನೋಡಿ, ನೀವೇನೆ ಪಿ ಎಮ್ ಅಂತ ತೋರಿಸ್ತಾ ಇದೆ, ಹನ್ನೆರಡು ಐದು. ಇವಾಗ ಮಧ್ಯಾಹ್ನ ಟೈಮ್ ಇಷ್ಟೊತ್ತಾದರೂ ಕೂಡ ನಾವು ತಿಂಡಿನೂ ತಿಂದಿಲ್ಲ, ಊಟನೂ ಮಾಡಿಲ್ಲ. ಬೆಳಿಗ್ಗೆ ಸ್ವಲ್ಪ ಕಾಫಿ ಕುಡ್ದಿದ್ದೆ, ಬಟ್ಟೆನೇ ತೊಳ್ಕೊಂಡು ಕೂತ್ಕೊಂಡೆ. ಬೆಳಿಗ್ಗೆ ಇವಳ ಜೊತೆಗೆ ಸ್ವಲ್ಪ ಟೀ ಕುಡಿದೆ. ನನಗೊಂದು ಸಲ ಇವಳು ಒಂದು ಸಲ, ಯಾರು ಟೀ ಕಾಫಿ ಎರಡು ಮಾಡ್ತಾರೆ ಅಂತ ಇವಳ ಜೊತೆಗೆ ಟೀ ಕುಡಿದೆ, ನಂಗೆ ಸಮಾಧಾನ ಆಗಿಲ್ಲ. ಹೊಟ್ಟೆ ಬೇರೆ ತುಂಬ ಹಶ್ವಾಗಿದೆ. ಇದು ಬೇರೆ ಅನ್ನ ಉದುದ್ರಿಗೆ ಹಾಕ್ಬೇಕಂದ್ರೆ ಸ್ವಲ್ಪ ಭಾಳ ಹೊತ್ತು ಬಿಡಬೇಕು, ಅದು ಹಂಗೆ ಅಳ್ಕೋಬೇಕು ಅಂತಂದ್ರೆ, ಇಲ್ಲಾಂದರೆ ಏನಾಗುತ್ತೆ ಅಂದರೆ ಅಕ್ಕಿ ಟೈಪ್ ಇರುತ್ತೆ. ಯಾಕಂದರೆ ನೀರು ಕ್ವಾಂಟಿಟಿ ಜಾಸ್ತಿ ಕಮ್ಮಿ ಇಟ್ಟಿರ್ತೀವಲ್ವ, ಹಂಗಾಗಿ ನಾನೀಗ ಒಂದು ಸ್ವಲ್ಪ ಕಾಫಿ ಮಾಡ್ತಾಯಿದ್ದೀನಿ. ಇವಳು ಕುಡಿ ಬಾ ಅಂತಂದೆ ನನ್ನ ಮಗಳಿಗೆ. ಅವಳು ಅವಳು ಕಾಫಿ ಬೇಡ ತಾಯಿ, ಅದು ಯಾಕೋ ಕಾಫಿ ಪೌಡ್ರು ಚೆನ್ನಾಗಿಲ್ಲ ಅಂತಂದು. ಪರವಾಗಿಲ್ಲ, ನನಗೆ ಕಾಫಿ ಪೌಡ್ರು ಏನು ಅಷ್ಟೊಂದು ಇದಿಲ್ಲ, ಚೆನ್ನಾಗಿದೆ. ಅವಳು ಮೊದಲೇ ಕಾಫಿ ಅಂದರೆ ಆಗಲ್ವಲ್ಲ, ಅದಕ್ಕೆ ನಾನು ಕಾಫಿ ಕಾಫಿಗೆ ಇಟ್ಟಿದ್ದೀನಿ, ಸ್ವಲ್ಪ ಕಾಫಿ ಕುಡಿತೀನಿ. ತುಂಬ ಟೈಮ್ ಆಗೋಗಿದೆ, ಹನ್ನೆರಡು ಗಂಟೆ ಆಗಿದೆ. ಹೊಟ್ಟೆ ಸಖತ್ತಾಗಿ ಹಶ್ವಾಗಿದೆ. ಬಟ್ಟೆ ಎಲ್ಲ ತೊಳೆದು, ಬಟ್ಟೆ ತೊಳೆದು ಎಲ್ಲ ಪಾತ್ರೆಗಳು ತೊಳೆದು ನೀರು ಹಿಡಿದು ಇಷ್ಟೆಲ್ಲ ಕೆಲಸ ಮಾಡಿ ಅದೆಲ್ಲ ನಿಮಗೆ ತೋರ್ಸೋದಕ್ಕೆ ಹೊರಗಡೆ ಹೋಗೆಲ್ಲ ವೀಡಿಯೋ ಮಾಡಬೇಕು. ಹಂಗಾಗಿ ನಾನು ಹೊರಗಡೆ ಎಲ್ಲ ವೀಡಿಯೋ ಏನು ಯಾರು ಮಾಡೋಕೆ ಹೋಗ್ತಾರೆ ಅಂತೇಳಿ ತೋರಿಸಲಿಲ್ಲ. ಮನೆ ಉಳಿದು ಇಷ್ಟಿಷ್ಟೇ ಬಟ್ಟೆ ತೆಗ್ದಿದ್ದು, ಜಾಲ್ಸಿದ್ದು, ಬಟ್ಟೆ ಒಗ್ದಿದ್ದು ಅಷ್ಟೇ ತೋರಿಸ್ದೆ, ಜಾಲ್ಸಿದ್ದೇನು ತೋರಿಸಿಲ್ಲ. ಹೊಟ್ಟೆ ಫುಲ್ ಹಶ್ವಾಗ್ತಾ ಇದೆ. ಹನ್ನೆರಡು ಕಾಲು ಆಗ್ತಾ ಆಯ್ತು, ಇನ್ನೇನು ಹನ್ನೆರಡು ಐದು ಹತ್ತು. ಸ್ವಲ್ಪ ಕಾಫಿ ಕುಡಿತೀನಿ. ಇವಳಂತೂ ಕುಡಿ ಅಂದರೆ ಬೇಡ ಅಂತ ಹೇಳಿದ್ಲು, ಬೇಡಮ್ಮ ಅಂತಾಳೆ. ಸ್ವಲ್ಪ ಕುಡಿ ಶಾ ಚೂರು.
ಬೇಡ ಬೇಡಮ್ಮ, ಕುಡಿಯೋಕೆ ಇಷ್ಟ ಇಲ್ಲ ನನಗೆ. ಪೌಡ್ರು ಪೌಡ್ರು ಇರುತ್ತೆ.
ಇನ್ನೊಂದು ಈ ಕಾಫಿನ ಮಳ್ಸಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ.
ಕುಟಾಣಿ ಬಗ್ಗೆ ಮಾಹಿತಿ ಅಂತಂದರೆ ನಾನು ಅರ್ಜೆಂಟ್ ಮಾಡಿ ಬೇಗ ಗೊತ್ತಿಲ್ಲದೆ ಸ್ಟೀಲ್ ಅಂಗಡಿಗೆ ತೊಗೊಂಡೆ, ಜಾಸ್ತಿ ರೇಟ್ ಕೊಟ್ಟು ತಗೊಂಡೆ.
ತಿಂಡಿ ಟೈಮಲ್ಲಿ, ತಿಂಡಿ ತಿನ್ನೋ ಟೈಮಲ್ಲಿ ನಾವೇನಾದರೂ ಕಾಫಿ ಕುಡಿದ್ವಿ ಅಂತಂದರೆ ಅಷ್ಟು ಚೆನ್ನಾಗಿರೋದಿಲ್ಲ, ಊಟ ತಿಂಡಿ ಸೇರಲ್ಲ.
ಮಾಲ್ ಹತ್ರ ಬರುವಾಗ ನನ್ನ ಮಗಳು ಕಾಲೇಜ್ ಹತ್ರ ಹೋಗಿ ಆನ್ the way ಬರ್ತಾ ಇರಬೇಕಾದ್ರೆ ಅಲ್ಲಿ ತುಂಬ ವೆಯ್ಟ್ ಕಮ್ಮಿ ಇರೋಂಥದ್ದು ಮತ್ತು ತುಂಬ
but ಆದರೂ ಸಖತ್ತು ಸುಸ್ತಾಗ್ತೈತೆ ನನಗೆ, ಒಂಥರ ಆಯಾಸ ಸಂಕಟ ಆಗ್ತೈತೆ. ಹಂಗಾಗಿ ತಡ್ಕೊಳಕ್ಕಾಗದೆ ಒಂದು ಲೋಟ ಕಾಫಿ ಮಾಡ್ಕೊಂಡೆ.
ವೆಯ್ಟ್ ಕಮ್ಮಿ ಇರೋಂಥದ್ದು ತುಂಬ ಕಮ್ಮಿ ಬೆಲೆಗೆ ಸಿಕ್ತು ನನಗೆ. ಅದನ್ನು ಅವಸರ ಮಾಡಿ ತಗೊಂಡೆ ಅನಿಸ್ತು.
ಸ್ವಲ್ಪ ಕೊಟ್ಟು ಟೇಸ್ಟ್ ನೋಡಿ.
ಬೇಡ ಬೇಡ ಬೇಡ. ಹ್ಞೂ ಹ್ಞೂ
ಮಾಶಿಗೆ ಅದರಲ್ಲಿ ನಮ್ಮ ಮಾಶಿಗೆ ಸ್ವಲ್ಪ ಶೇರ್ ಮಾಡ್ತೀನಿ. ನಾನು ಒಬ್ಬಳೇ ಹೆಂಗೆ ಕುಡಿಯೋದು ಫ್ರೆಂಡ್ಸ್ ಅಲ್ವಾ, ಇಷ್ಟ ಆದರೆ ಕುಡೀಲಿ ಅಟ್ಲೀಸ್ಟ್. ಮಾಶಿಗೆ ಬಾ ಎಲ್ಲ ಕುಡಿ, ಅನ್ನ ಅಳ್ಕೊಳ್ಳಿ ಅಲ್ಲಿವರೆಗೂ ಚೆನ್ನಾಗೆ ಚೆನ್ನಾಗೆ ಇದಾಗಲಿ. ಒಂದು ಕಾಲು ಗಂಟೆ ಅಂತೂ ಬಿಡಬೇಕು ಫ್ರೆಂಡ್ಸ್, ಅದನ್ನು ಕುಕ್ಕರಲ್ಲೇ ಕಾಲು ಗಂಟೆ ಇರಬೇಕು. ಅದನ್ನು ಕುಕ್ಕರಲ್ಲೇ ಕಾಲು ಗಂಟೆ ಇತ್ತು ಅಂದರೆ ಪರವಾಗಿಲ್ಲ, ತಿನ್ಬೋದು. ಬೇಗ ತೆಗೆದ್ರೆ ಅಕ್ಕಕ್ಕಿ ಅಕ್ಕಕ್ಕಿ ಇರುತ್ತೆ.
ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಅದು ಮಾಹಿ ಅದ್ರ ಮಾಹಿತಿಗಳು ಅಲ್ಲೆಲ್ಲೋ ಇರ್ತವೆ ಅನ್ನೋದು ಗೊತ್ತಿರಲಿಲ್ಲ. ಮಾಲುಗಳು ಕೂಡ ಆವಾಗೆಲ್ಲ ಇರಲಿಲ್ಲ. ನಾನು ಸುಮಾರು ತಗೊಂಡು ಮೂರು ನಾಲ್ಕು ವರ್ಷ ಆಯಿತು, ಮಾಲು ಕೂಡ ಇರಲಿಲ್ಲ, ಅಂಥ ದೊಡ್ಡ ದೊಡ್ಡ ಮಾಲುಗಳು ಇರಲಿಲ್ಲ, ಕುಟಾಣಿಗಳು ಕಾಣಲಿಲ್ಲ. ನಾವು ಬೆಂಗಳೂರು ಮೈಸೂರು ಕಡೆ ಹೋಗಿರಲಿಲ್ಲ ತಗೊಳೋದಕ್ಕೆ, ಹಂಗಾಗಿ ಅರ್ಜೆಂಟ್ ಬೇಕಿತ್ತು ಅಂತ ಇಲ್ಲೇ ತಗೊಂಡೆ.
ನೋಡೋಣ ಫ್ರೆಂಡ್ಸ್ ಹೆಂಗಾಗಿದೆ ನೋಡೋಣ ಬನ್ನಿ. ನನ್ನ ಪಲಾವ್ ಓ ಗೀ ರೈಸ್ ಥರ ಆಗ್ಬಿಟ್ಟಿದೆ ಪಲಾವ್.
ಗೀ ರೈಸ್ ಥರ ಆಗಿಲ್ಲ, ಬಟ್ ನಾನು ಅರಿಶಿನ ಎಲ್ಲ ಹಾಕಿಲ್ಲ.
ಅರ್ಶಿನ, ಖಾರದ ಪುಡಿ.
ಖಾರದ ಪುಡಿ ಅರಿಶಿನ ಅಲ್ಲೇ ನಾನು ಖಾರದ ಪುಡಿ ಅರಿಶಿನ ಹಾಕಿಲ್ಲ, ಇದಕ್ಕೆ ಖಾರದ ಪುಡಿ ಅರಿಶಿನ ಹಾಕಿಲ್ಲ ಫ್ರೆಂಡ್ಸ್, ಅದಕ್ಕೆ ಈ ಕಲರಲ್ಲಿದೆ. ಬಟ್ಟು ಅಲ್ಟಿಮೇಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ನಾನು ಏನಕ್ಕೆ ಇಷ್ಟು ಮಾಡಿದ್ದೀನಿ ಅಂದರೆ ನನಗೆ ಸಾಯಂಕಾಲ ಅಡುಗೆ ಮಾಡೋಕ್ಕಾಗಲ್ಲ, ಯಾಕೋ ತುಂಬ ಸುಸ್ತು ಆಯಾಸ, ಈ ಮನೆ ಸೋರೋದು ಕ್ಲೀನ್ ಮಾಡೋದೇ ಆಗೋಗ್ಬಿಟ್ಟಿದೆ. ಹಂಗಾಗಿ ಒಂದೇ ಸಲ ಮಾಡಿಬಿಡ್ತೀನಿ. ಇರೋ ಇಬ್ಬರಿಗೆ ಏನು ಮಾಡಿದ್ರು ಒಂದಿಷ್ಟು ಮಾಡಿದರೆ ಜಾಸ್ತಿ, ಒಂದಿಷ್ಟು ಮಾಡಿದರೆ ಕಮ್ಮಿ, ಹಂಗಾಗ್ಬಿಡುತ್ತೆ. ಸ್ವಲ್ಪ ಮಾಡಿದ್ರೆ ಸ್ವಲ್ಪ ಹೆಚ್ಚಾಗಿ ಮಾಡಿದರೆ ಜಾಸ್ತಿ ಅನಿಸುತ್ತೆ, ಸ್ವಲ್ಪ ಕಮ್ಮಿ ಮಾಡಿದರೆ ಕಮ್ಮಿ ಅನಿಸುತ್ತೆ. ಅದಕ್ಕೆ ಸಾಯಂಕಾಲಕ್ಕೂ ಯಾರು ಅಡುಗೆ ಮಾಡೋದು, ಮಳೆ ಬೇರೆ ಬಂದ್ಬಿಡುತ್ತೆ, ಇಲ್ಲೆಲ್ಲ ಸೋರುತ್ತೆ ಅಲ್ವಾ ಮನೆ, ಇಲ್ಲೆಲ್ಲ ನಿಂತ್ಕೊಂಡು ಅಡುಗೆ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್ ಇಲ್ಲಿ ಅಡುಗೆ ಮನೇಲಿ. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ ನಾನು ಮಾಡಿರೋ ಪಲಾವು. ಚೆನ್ನಾಗಿದೆಯಾ? ಕೆಲವರು ಕುಕ್ಕರಲ್ಲಿ ಪಲಾವ್ ಮಾಡೋಕ್ಕೆ ಹೆದ್ರ್ಕಂತಾರೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಾಗಿದೆ, ಕುಕ್ಕರಲ್ಲಿ ಮಾಡಿದರೆ ಅನ್ನ ಎಲ್ಲ ಮೆತ್ತಗಾಗುತ್ತೆ ಅಂತ ಹೇಳ್ತಾರೆ. ನಾನು ನೋಡಿ ಈ ಥರ ಮಾಡಿದ್ದೀನಿ, ಕುಕ್ಕರಲ್ಲೇ ನಾನು ಯಾವಾಗಲೂ ಮಾಡೋದು. ಫ್ರೆಂಡ್ಸ್ ಫ್ರೆಂಡ್ಸ್ ಇವಾಗ ಕುಕ್ಕರಲ್ಲಿ ನಾನು ಅನ್ನನ ಮೆತ್ತಗಾಗದೇ ಇರೋ ಥರ ಕುಕ್ಕರಲ್ಲೇ ನಾನು ಇಷ್ಟು ಉದುದ್ರವಾಗಿ ಮಾಡಿದ್ದೀನಿ. ಇದ್ರ ಇದ್ರ ಬಗ್ಗೆ ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ಯಾರಿಗಾದ್ರೂ ಬೇಕಿತ್ತು ಅಂದರೆ ದಯವಿಟ್ಟು ಕಮೆಂಟ್. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಮಾಹಿತಿನ ಬೇಕು ಅನ್ನೋ ಅನ್ನೋಗಿದ್ರೆ ಕುಕ್ಕರಲ್ಲಿ ಮೆತ್ತಗಾಗದೆ ಅನ್ನ ಉದುದ್ರಾಗಿ ಮಾಡಬೇಕು ಅನ್ನೋದು ನಿಮಗೆ ಬೇಕು, ಅದ್ರ ಬಗ್ಗೆ ಟಿಪ್ಸ್ ಬೇಕು ಅನ್ನೋಂಗಿದ್ರೆ ಕಮೆಂಟಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆ ವ್ಲಾಗ್ ಮಾಡಾಕ್ತೀನಿ, ಓಕೆನಾ? ನೋಡಿ ಫ್ರೆಂಡ್ಸ್ ಹೇಗಿದೆ, ಚೆನ್ನಾಗಿದೆಯಾ? ಸೂಪರಾ?